ಸೆಪ್ಟೆಂಬರ್ 6ನೇ ತಾರೀಕು ತಾವರೆಕೆರೆ ಶ್ರೀ ಶಿಲಾಮಠದ ಹಾಗೂ ಯಡಿಯೂರು ಕ್ಷೇತ್ರದ ಪರಮಪೂಜ್ಯರಾದ ಶಿವಾಚಾರ್ಯ ಭೀಷ್ಮರೆಂದೇ ಎನಿಸಿರುವ ಶ್ರೀ ಶಟಸ್ಥಲ ಬ್ರಹ್ಮ ರೇಣುಕ ಶಿವಾಚಾರ್ಯ ಸ್ವಾಮೀಜಿಯವರ 77ನೇ ಜನ್ಮ ವರ್ಧಂತಿ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಪರಮಪೂಜ್ಯರ ಜನ್ಮದಿನೋತ್ಸವದ ಅಂಗವಾಗಿ ವ್ಯಸನಮುಕ್ತ ಸಮಾಜಕ್ಕಾಗಿ ದುಶ್ಚಟಗಳಿಂದ ದೂರ ಇರುವಂತೆ ಜನರಿಗೆ ಜಾಗೃತಿ ಮೂಡಿಸುವಂತಹ ಒಂದು ಜಾಗೃತಿ ಜಾಥಾವನ್ನು ಚನ್ನಗಿರಿ ಪಟ್ಟಣದಲ್ಲಿ ಏರ್ಪಡಿಸಲಾಗಿದೆ. ಶ್ರೀಮಠದ ಹಿತೈಷಿಗಳು, ಪರಮಪೂಜ್ಯರ ಅಭಿಮಾನಿಗಳು ಹಾಗೂ ಚನ್ನಗಿರಿ ಸಮಾಜದ ಎಲ್ಲ ಮುಖಂಡರುಗಳು ಕೂಡ ಭಾಗವಹಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಒಂದು ವಿಶೇಷವಾದಂತಹ ಸೂಚನೆಯನ್ನು ನಾನು ಕೊಡ್ತಾ ಇದ್ದೇನೆ. ಯಾಕೆಂದರೆ ದುಶ್ಚಟಗಳಿಂದ ದೂರ ಇರಬೇಕೆನ್ನುವಂಥ ಒಂದು ಜಾಥಾ ಇದೆ. ಯಾರು ದುಶ್ಚಟಗಳಿಂದ ದೂರ ಇದ್ದೀರೋ ಅಂಥವ್ರು ಇಂಥದ್ರಲ್ಲಿ ಭಾಗವಹಿಸೋದು ಭಾಳಷ್ಟು ಮುಖ್ಯ ಅಂತ ನನ್ನ ಅಭಿಪ್ರಾಯ. ಏಕೆಂದರೆ ಕಾರಣ, ಮೊದಲು ನಾನು ಸ್ವಚ್ಛವಾಗಬೇಕು, ನಂತರ ಮತ್ತೊಬ್ಬರನ್ನು ಸ್ವಚ್ಛ ಮಾಡಬೇಕು. ಹಾಗಾಗಿ ನಮ್ಮ ಮಠದ ಭಕ್ತರಾಗ್ಬೋದು, ಶ್ರೀಮಠದ ಭಕ್ತರಾಗ್ಬೋದು, ಅಭಿಮಾನಿಗಳಾಗ್ಬೋದು, ಎಲ್ಲರೂ ಕೂಡ ಇವತ್ತು ಒಂದು ಸಂಕಲ್ಪ ಮಾಡಿ, ನಾನು ಇವತ್ತಿನಿಂದ ದುಶ್ಚಟಗಳಾದಂತಹ ಗುಟ್ಕಾ, ಮದ್ಯ, ಬೀಡಿ, ಸಿಗರೇಟು, ವ್ಯಸನ ಮುಕ್ತವಂತಹ ಇಂತಹ ದುಶ್ಚಟಗಳಿದಾವಲ್ಲ, ಇವುಗಳೆಲ್ಲವನ್ನು ಕೂಡ ಬಿಡುತ್ತೇನೆ ಒಂದು ಆ ಸಂಕಲ್ಪವನ್ನು ಮಾಡಿದಾಗ ಮಾತ್ರ ಈ ಜಾಗೃತಿ ಜಾಥಾಕ್ಕೆ ಸದುಪಯೋಗ ಆಗುವಂಥ ಕೆಲಸವನ್ನು ಮಾಡಿದಂತಾಗುತ್ತದೆ. ಹಾಗಾಗಿ ಸೆಪ್ಟೆಂಬರ್ 6ನೇ ತಾರೀಕು ಮಧ್ಯಾಹ್ನ 2 ಗಂಟೆಗೆ ಚನ್ನಗಿರಿ ಬಸ್ ಸ್ಟ್ಯಾಂಡ್ ಸರ್ಕಲ್ನಿಂದ ಪ್ರಾರಂಭ ಆಗುತ್ತೆ ಈ ಜಾಗೃತಿ ಜಾಥಾ. ತಾವೆಲ್ಲರೂ ಕೂಡ ಆಗಮಿಸಿ ಜಾಗೃತಿ ಜಾಥಾದಲ್ಲಿ ಭಾಗವಹಿಸಿ ಶ್ರೀ ಗುರುಗಳ ಮತ್ತು ಸ್ವಾಮಿಯ ಕೃಪೆಗೆ ಪಾತ್ರರಾಗೋಣ. ವ್ಯಸನಮುಕ್ತ ಸಮಾಜಕ್ಕಾಗಿ ನಾವೆಲ್ಲರೂ ಕೂಡ ಕಂಕಣಬದ್ಧರಾಗೋಣ ಎನ್ನುವಂತಹ ಸಂಕಲ್ಪವನ್ನು ನಾವು ನೀವೆಲ್ಲರೂ ಕೂಡ ಸೇರಿ ಮಾಡೋಣ.